ದೇವೇಗೌಡರು ತೊಂಬತ್ತೆರಡು ವರ್ಷ ವಯಸ್ಸು. ಈ ಪಕ್ಷವನ್ನು ಜಯಪ್ರಕಾಶ್ ನಾರಾಯಣ ಅವ್ರ ಜೊತೆ ಸೇರಿ ಕಟ್ಟಿರ್ತಕ್ಕಂಥವ್ರು ದೇವೇಗೌಡರಿದ್ದಾರೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ಸರ್ ಸರ್ ಈಗ ಯೂನಿವರ್ಸಿಟಿಗಳಿಗೆ
ಸೀನಿಯರ್ ಇದ್ದೀರಲ್ಲ ನೀವು, ಅದಕ್ಕೆ ನಿಮ್ಮ ಅಭಿಪ್ರಾಯ
ಅಲ್ಲ, ನಿಮ್ಮ ಮಗ ಕೂಡ ನಿಮ್ಮ ಮಗ ಕೂಡ
ಕುಲಪತಿಗಳ ನೇಮಕ ಮಾಡೋ ವಿಚಾರ.
ಕ್ಲಿಯರ್ ಕ್ಲಿಯರ್ ಮಾಡ್ಕೊಳ್ಳಿ.
ಒಂದ್ ನಿಮಿಷ, ನಿಮ್ಮ ಮಗ ಕೂಡ ನಿಖಿಲ್ ಅವ್ರು ಆಗ್ಬೇಕು ಅಂತ ಹೇಳಿ ಆಸೆ ಪಡ್ತಿದ್ದಾರೆ. ಸಾಕಷ್ಟು ಮಂದಿ ಆಸೆ.
ಅವರು ನನ್ನ ಮಗ ನಿಖಿಲ್ ಅವರ ಸ್ನೇಹಿತ,
ನೀವು ಸೀನಿಯರ್ ಇದ್ದೀರಾ ಸರ್, ಅದಕ್ಕೆ
ಈ ಕಡೆ ಸರ್.
ಅಭಿಮಾನದಿಂದ ನಿಖಿಲ್ ಅವರ ಅಧ್ಯಕ್ಷ ಅಂತ ಆಗಲಿ ಅಂತ ಹೇಳೋರು, ಅದ್ರಲ್ಲಿ ತಪ್ಪೇನಿದೆ? ದೇವೇಗೌಡರು ತೊಂಬತ್ತೆರಡು ವರ್ಷ ವಯಸ್ಸು. ಈ ಪಕ್ಷವನ್ನು ಜಯಪ್ರಕಾಶ್ ನಾರಾಯಣ ಅವ್ರ ಜೊತೆ ಸೇರಿ ಕಟ್ಟಿರ್ತಕ್ಕಂಥವ್ರು ದೇವೇಗೌಡರಿದ್ದಾರೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ಸರ್ ಸರ್ ಈಗ ಯೂನಿವರ್ಸಿಟಿಗಳಿಗೆ
ಸೀನಿಯರ್ ಇದ್ದೀರಲ್ಲ ನೀವು, ಅದಕ್ಕೆ ನಿಮ್ಮ ಅಭಿಪ್ರಾಯ
ಅಲ್ಲ, ನಿಮ್ಮ ಮಗ ಕೂಡ ನಿಮ್ಮ ಮಗ ಕೂಡ
ಕುಲಪತಿಗಳ ನೇಮಕ ಮಾಡೋ ವಿಚಾರ.
ಕ್ಲಿಯರ್ ಕ್ಲಿಯರ್ ಮಾಡ್ಕೊಳ್ಳಿ.
ಒಂದ್ ನಿಮಿಷ, ನಿಮ್ಮ ಮಗ ಕೂಡ ನಿಖಿಲ್ ಅವ್ರು ಆಗ್ಬೇಕು ಅಂತ ಹೇಳಿ ಆಸೆ ಪಡ್ತಿದ್ದಾರೆ. ಸಾಕಷ್ಟು ಮಂದಿ ಆಸೆ.
ಅವರು ನನ್ನ ಮಗ ನಿಖಿಲ್ ಅವರ ಸ್ನೇಹಿತ,
ನೀವು ಸೀನಿಯರ್ ಇದ್ದೀರಾ ಸರ್, ಅದಕ್ಕೆ.
ಈ ಕಡೆ ಸರ್.
ಅಭಿಮಾನದಿಂದ ನಿಖಿಲ್ ಅವರ ಅಧ್ಯಕ್ಷ ಅಂತ ಆಗಲಿ ಅಂತ ಹೇಳೋರು, ಅದ್ರಲ್ಲಿ ತಪ್ಪೇನಿದೆ?